ಏನ?
ನಮ್ಮ chikkaballapura ತಾಲೂಕಿನ ಜನಪ್ರಿಯ ಶಾಸಕರಾದಂಥ pradeep Eshwar ಅವರು ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಇಟಪನಹಳ್ಳಿ ಗ್ರಾಮಕ್ಕೆ ನಮ್ಮ ಊರಿಗೆ ನಮ್ಮ ಶಾಸಕರು ಅಂತ ಒಂದು ಕಾರ್ಯಕ್ರಮದಲ್ಲಿ ಒಂದು ಹದಿನೈದು ದಿನದ ಹಿಂದೆ ಇದೇ ಗ್ರಾಮಕ್ಕೆ ಭೇಟಿ ನೀಡಿದಾಗ ಸದರಿ ಗ್ರಾಮಸ್ಥರು ಎಲ್ಲನೂ ಇಟಪನಹಳ್ಳಿ ಗ್ರಾಮಸ್ಥರು ನಾವು ಎಲ್ಲರೂ ಸೇರಿಕೊಂಡು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಈ ಜಮೀನುಗಳಿಗೆ ಹೋಗೋಕ್ಕೆ, ಗ್ರಾಮದಿಂದ ಜಮೀನಿಗೆ ಹೋಗಲಿಕ್ಕೆ ತುಂಬ ತೊಂದರೆ ಆಗಿತ್ತು. ಆ ತೊಂದರೆಯನ್ನು ಜನಗಳು ಹೇಳಿದ್ದಕ್ಕೆ ಒಂದೇ ಒಂದು ಎಂಟು ದಿನದಲ್ಲಿ ಒಂದು ಸುಮಾರು ಒಂದು ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಅಮೌಂಟ್ನ ಹಾಕಿ ಇದ್ದಿದ್ದಂಥ ರಸ್ತೆಗೆ ಇದ್ದಿದ್ದಂಥ ಸಮಸ್ಯೆಗಳನ್ನ ನಾವು ನಾಲ್ಕೈದು ಜನ ಎಲ್ಲರೂ ಸೇರಿಕೊಂಡು ನಾವು ಜಾಗ ಸ್ಥಳ ಫ್ರೀಯಾಗಿ ಉಚಿತವಾಗಿ ಕೊಡ್ತೀವಿ, ರಸ್ತೆ ಬೇಕು ನಮ್ಮ ಜನಕ್ಕೆ, ಸಾರ್ವಜನಿಕರಿಗೆ, ನೀವು ಇದೊಂದು ಮಾಡಿಕೊಟ್ರೆ ನಮಗೆ ಎಷ್ಟೋ ಒಂದು ಪುಣ್ಯದ ಕ ಕೆಲಸ ಅಂತ ತಿಳ್ಕೊಳ್ತೀವಿ, ಸಾರ್ವಜನಿಕ ಕೆಲಸ ಅಲ್ಲ ಪುಣ್ಯದ ಕೆಲಸ ಅಂತ ನಾವು ತಿಳ್ಕೊಂಡು ಭಾವಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದಕ್ಕೆ ಅದ್ರ ಪ್ರಯುಕ್ತ ಈ ದಿನ ಬಂದು ಈ ರಸ್ತೆ ಕೆಲಸ ಕಾಮಗಾರಿ ಆಗಿದೆ, ಎಂಟು ದಿನದಲ್ಲೇ ಮುಗಿಸಿಕೊಟ್ಟಿದ್ದಾರೆ. ಇಂಥ ಶಾಸಕರು ನಮಗೆ ಬೇಕು, ಇನ್ನೂ ಹೆಚ್ಚಿನ ಕೆಲಸಗಳು ನಮ್ಮ ಗ್ರಾಮಕ್ಕೆ ಇದೆ, ಈ ಅವಶ್ಯಕತೆ ಇರೋದ್ರಿಂದ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡಿಕೊಡ್ತಾರೆ ಅಂತೇಳಿ ನಂಬಿಕೆ ಇದೆ. ಜೊತೆಗೆ ನಾವು ಅವರಿಗೆ ಇದು ಎಲ್ಲ ವಿಷಯದಲ್ಲೂ ಕೂಡ ಪ್ರೋತ್ಸಾಹ ನೀಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಒಂದು ಇಂಥ ಕಾರ್ಯಕ್ರಮ ಶ್ಲಾಘನೀಯ ಆಗುತ್ತೆ. ಜೊತೆಗೆ ಈ ಮೂವತ್ತು ವರ್ಷಗಳ ನಲವತ್ತು ವರ್ಷಗಳಿದ್ದಂಥ ಸಮಸ್ಯೆನ ಸ್ಥಳಕ್ಕೆ ಬಂದು ಬಗೆಹರಿಸಿದ್ದಾರೆ. ಇಂಥ ಶಾಸಕರು ಪಡೆದಿರೋದಕ್ಕೆ ನಮಗೆ ಧನ್ಯವಾದಗಳನ್ನು ಕೂಡ ನಾವು ಶಾಸಕರಿಗೆ ಹೇಳೋಕ್ಕೆ ಇಷ್ಟಪಡ್ತೇವೆ.